ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ ಗೆಳೆಯರೇ, ಇನ್ನೇನು ನೆಕ್ಸ್ಟ್ ಇನ್ನು ನಾಳೆ ಡೇಟ್ ಮುಗಿತಾನೆ ನಿಮಗೆ ಏಪ್ರಿಲ್ ಒಂದನೇ ತಾರೀಕು ಬರುತ್ತೆ ನಮಗೆ ಏಪ್ರಿಲ್ ತಿಂಗಳು. ಏಪ್ರಿಲ್ ತಿಂಗಳಲ್ಲಿ ಹನ್ನೆರಡು ರಾಶಿಗಳಿಗೆ ಯಾವ್ಯಾವ ರೀತಿ ಒಂದು ಫಲ ಇರುತ್ತೆ, ಪ್ರತಿಯೊಂದು ರಾಶಿಗೂ ತನ್ನದೇ ಆದಂಥ ಫಲ ಚೇಂಜ್. ಪ್ರತಿ ತಿಂಗಳಲ್ಲೂ ಸಹ ಗ್ರಹಗಳು, ಅದು ಕೆಲವೊಂದು ಗ್ರಹಗಳ ಒಂದು ಬದಲಾವಣೆಯಿಂದ ಕೆಲವೊಂದು ಫಲ, ವಿಶೇಷ ಫಲಗಳು ನಮಗೆ ಸಿಗುತ್ತೆ. ಅದು ಕೆಲವರಿಗೆ ಒಳ್ಳೆ ಫಲಗಳು ಇರುತ್ತೆ ಮತ್ತು ಕೆಲವರಿಗೆ ಕೆಟ್ಟ ಫಲಗಳು ಇರುತ್ತೆ. ಅದು ಯಾವ ರೀತಿ ಅಂತ ಈಗ ಹನ್ನೆರಡು ರಾಶಿ ಭವಿಷ್ಯಗಳನ್ನು ತಿಳ್ಕೊಳ್ಳೋಣ. ಅದು ಏಪ್ರಿಲ್ ತಿಂಗಳಲ್ಲಿ ಮಾತ್ರ. ಸೊ ಹಂಗಾಗಿ ಮೊದಲನೇದಾಗಿ ಒಂದು ವಿಚಾರ ಹೇಳ್ತೀನಿ ನಾನು. ನೋಡಿ, ಒಂದನೇ ತಾರೀಕಿಂದ ಹದಿನಾಲ್ಕನೇ ತಾರೀಕುವರೆಗೂ ರವಿಗ್ರಹ ಮೀನರಾಶಿಯಲ್ಲೇ ಇರ್ತಾನೆ. ನಂತರ ಹದಿನಾಲ್ಕನೇ ತಾರೀಕು ಅಂದರೆ ಏಪ್ರಿಲ್ ಹದಿನಾಲ್ಕನೇ ತಾರೀಕು ಸೂರ್ಯಗ್ರಹ ರವಿ ಮೇಷರಾಶಿಗೆ ಬರ್ತಾ ಇದ್ದಾನೆ. ಮೇಷರಾಶಿ ಅಶ್ವಿನಿ ನಕ್ಷತ್ರ ಒಂದನೇ ಪದಕ್ಕೆ ಬರ್ತಾ ಇದ್ದಾನೆ, ಉಚ್ಚ ಸ್ಥಾನಕ್ಕೆ ಬರ್ತಾ ಇದ್ದಾನೆ, ರವಿ ಉಚ್ಚನಾಗ್ತಾ ಇದ್ದಾನೆ. ಇದೊಂದು ಪಾಯಿಂಟ್ ಗಮನ ಇಟ್ಕೊಳ್ಳಿ. ಹದಿನಾಲ್ಕನೇ ತಾರೀಕುವರೆಗೂ ಮೀನರಾಶಿಯಲ್ಲೇ ಇರ್ತಾನೆ ರವಿ, ಅದು ನಾನು ಬರ್ದಿಲ್ಲ ಇಲ್ಲಿ. ಹದಿನಾಲ್ಕನೇ ತಾರೀಕುವರೆಗೂ ಮೀನರಾಶಿಯಲ್ಲೇ ಇರ್ತಾನೆ ರವಿ. ಹದಿನಾಲ್ಕನೇ ತಾರೀಕು ನಂತರ ಮೇಷರಾಶಿ ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕಿಗೆ ಮೇಷರಾಶಿಗೆ ಬರ್ತಾ ಇದ್ದಾನೆ. ಮೇಷರಾಶಿಯಲ್ಲಿ ಉಚ್ಚ ಸ್ಥಾನ ಆಗ್ತಾನೆ, ಉಚ್ಚನಾಗ್ತಾನೆ. ಅದು ಗುರು ಜೊತೆ ಬರ್ತಾ ಇದ್ದಾನೆ. ಶುಭಯೋಗ, ರಾಜಯೋಗ ಇದು. ಅದು ಯಾವ್ಯಾವ ರಾಶಿಗೆ ಯಾವ ರೀತಿ ಅಂತ ತಿಳಿಸ್ಕೊಡ್ತೀನಿ. ಈಗ ವಿಚಾರಕ್ಕೆ ಬರೋದಾದರೆ, ಮೊದಲನೇದಾಗಿ ನಾನು ಇವತ್ತು ಮಾಡ್ತಾ ಇರೋದು ಎರಡು ರಾಶಿಗಳದ್ದು, ಸಿಂಹರಾಶಿ ಮತ್ತು ಕನ್ಯಾ ರಾಶಿದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಅದೇ ರೀತಿ ಎಲ್ಲ ರಾಶಿಗಳದ್ದು ಬರುತ್ತೆ. ಈಗ ಸಿಂಹರಾಶಿ ಮತ್ತು ಕನ್ಯಾ ರಾಶಿಯ ಒಂದು ರಾಶಿ ಭವಿಷ್ಯ ಏಪ್ರಿಲ್ ತಿಂಗಳಲ್ಲಿ ಯಾವುದು ಅವರ ರೀತಿ ಯಾವ ರೀತಿ ಒಂದು ರಾಶಿ ಭವಿಷ್ಯ ಬರುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಸಿಂಹರಾಶಿಯವರಿಗೆ ಮೊದಲನೇದಾಗಿ ನಾವು ಆರೋಗ್ಯದ ಬಗ್ಗೆ ಮಾತಾಡೋದಾದರೆ ಮೊದಲನೇದಾಗಿ ಆರೋಗ್ಯದ ವಿಚಾರ ನೋಡೋಣ. ನೋಡಿ, ಸಿಂಹರಾಶಿಯವರಿಗೆ ರಾಶಿಯಾಧಿಪತಿ ಆದಂಥ ರವಿ ಈಗ ಅಟ್ ಪ್ರೆಸೆಂಟ್ ಹದಿನಾಲ್ಕನೇ ತಾರೀಕುವರೆಗೂ ಅಷ್ಟಮದಲ್ಲಿರ್ತಾನೆ, ಮೀನರಾಶಿಯಲ್ಲಿರ್ತಾನೆ. ರಾಹು ಶತ್ರು ಗ್ರಹ ಜೊತೆ ಇರ್ತಾನೆ, ರಾಹು ಜೊತೆ. ಸೊ ಅಲ್ಲಿ ಬುಧ ಸಹ ನಿಮಗೆ ಇಲ್ಲಿ ವಕ್ರ ಆಗ್ತಾ ಇದ್ದಾನೆ. ಅದನ್ನು ನಾನು ಬರ್ದಿಲ್ಲ ಇಲ್ಲಿ. ಬುಧ ವಕ್ರ ಆಗ್ತಾ ಇದ್ದಾನೆ. ವಕ್ರ ಆಗಿ ಆ್ಯಕ್ಚುಲಿ ವಕ್ರ ಆಗಿ ಮೀನರಾಶಿಗೆ ಬರ್ತಾನೆ. ಮೇಷರಾಶಿಗೆ ಬಂದು ಮತ್ತೆ ಮೀನರಾಶಿಗೆ ವಕ್ರ ಆಗಿ ಬಂದಿದ್ದಾನೆ. ಸೊ ಹಂಗಾಗಿ ಇಲ್ಲಿ ರವಿಗ್ರಹ ಅಷ್ಟಮದಲ್ಲಿ ಹದಿನಾಲ್ಕನೇ ತಾರೀಕುವರೆಗೂ ಅಷ್ಟಮದಲ್ಲಿರ್ತಾನೆ. ಅಂದರೆ ಈ ಒಂದು ಸಿಂಹರಾಶಿಯವರಿಗೆ ಹದಿನಾಲ್ಕನೇ ತಾರೀಕುವರೆಗೂ ಈ ಒಂದು ವಿಚಾರದಲ್ಲಿ, ಆರೋಗ್ಯದ ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕು ಇವರು. ಎದೆ ನೋವಿಗೆ ಸಂಬಂಧಪಟ್ಟಿದ್ದು, ಹೃದಯ ರೋಗಕ್ಕೆ ಸಂಬಂಧಪಟ್ಟಿದ್ದು, ವಿಪರೀತವಾದ ಜ್ವರಕ್ಕೆ ಸಂಬಂಧಪಟ್ಟಿದ್ದು, ಮತ್ತು ತಲೆನೋವು, ಒಂಟಿ ತಲೆನೋವು ಅಂತೀವಲ್ಲ, ತಲೆನೋವಿಗೆ ಸಂಬಂಧಪಟ್ಟಿದ್ದು, ಮತ್ತು ಎಕ್ಸೆಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಬಾಡಿಯಲ್ಲಿ ಎಕ್ಸೆಸ್ ಆಫ್ ಹೀಟ್ ಆಗ್ತಕ್ಕಂಥದ್ದು, ಪೈಲ್ಸ್ಗೆ ಸಂಬಂಧಪಟ್ಟಿದ್ದು, ಈ ಥರ ಕಾಯಿಲೆಗಳು ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಬಹಳ ಹುಷಾರಾಗಿರಬೇಕು ಸಿಂಹರಾಶಿಯವರು.
ಆಮೇಲೆ ಇವರಿಗೆ ವಿಶೇಷವಾಗಿ ಆರೋಗ್ಯದಲ್ಲಿ ಅದು ಏನು ತುಂಬ ತೊಂದರೆ ಕೊಡೋದಿಲ್ಲ. ಹದಿನಾಲ್ಕನೇ ತಾರೀಕು ಲಾಸ್ಟು, ಹದಿನಾಲ್ಕನೇ ತಾರೀಕುವರೆಗೂ ಈ ಥರ ಒಂದು ಕಂಡೀಷನ್ ಇರುತ್ತೆ. ಈ ಹದಿನಾಲ್ಕು ಮುಗಿದ ಮೇಲೆ ನಂತರ ಇವರಿಗೆ ರವಿಗ್ರಹ ಗುರುಗ್ರಹ ಜೊತೆ ಒಂಬತ್ತನೇ ಮನೆ ಭಾಗ್ಯಸ್ಥಾನಕ್ಕೆ ಬರ್ತಾ ಇದ್ದಾನೆ. ಒಂಬತ್ತನೇ ಮನೆ ಒಂದು ಉಚ್ಚ ಸ್ಥಾನ ಆಗ್ತಾನೆ. ಸೊ ಖಂಡಿತ ಆಗ ಆರೋಗ್ಯದಲ್ಲಿ ಉತ್ತಮವಾದಂಥ ಬದಲಾವಣೆ ಬರ್ತದೆ. ಅದೊಂದೇ ವಿಚಾರ ಅಲ್ಲ, ನಿಮ್ಮ ಒಂದು ಕೆಲಸದಲ್ಲೂ ಉನ್ನತವಾದ ಸ್ಥಿತಿ ಸಿಗುತ್ತೆ, ಕೆಲಸದಲ್ಲೂ ಉನ್ನತವಾದಂಥ ಯಶಸ್ಸು ಕೀರ್ತಿ ಸಿಗುತ್ತೆ. ಆರೋಗ್ಯದ ವಿಚಾರದಲ್ಲಿ ಹದಿನಾಲ್ಕನೇ ತಾರೀಕುವರೆಗೂ ಸಿಂಹರಾಶಿಯವರು ಬಹಳ ಹುಷಾರಾಗಿರಬೇಕು. ಇಲ್ಲಿ ಎರಡನೇ ಮೊದಲು ಕೇತು ಇರೋದ್ರಿಂದ ಈ ಒಂದು ಎರಡನೇ ಮನೆ ಅಧಿಪತಿ ಬುಧ ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ವಕ್ರ ಆಗಿರೋದ್ರಿಂದ ಧನದ ವಿಚಾರ ಬರದೆ ದುಡ್ಡು ಹಣಕಾಸಿನ ಸಮಸ್ಯೆ ಬರ್ತದೆ, ದುಡ್ಡು ವಿಪರೀತ ಖರ್ಚಾಗ್ತದೆ. ಕೆಲವು ಸಾಲ ತಗೊಂಡಿದ್ರೆ ಸಾಲ ಕೊಡಲೇಬೇಕು ಅಂತ ಪರಿಸ್ಥಿತಿ, ಸಾಲ ವಾಪಸ್ ಕೊಡಲೇಬೇಕು ಅಂತ ಪರಿಸ್ಥಿತಿ ಬರ್ತದೆ. ಸಾಲ ರಿಟರ್ನ್ ಮಾಡ್ತೀರಾ. ಎರಡನೇ ಮನೇಲಿ ಕೇತು ಇದ್ಕೊಂಡು ನಿಮಗೆ ಅಷ್ಟಮದಲ್ಲಿ ನೋಡಿ, ಸಿಂಹರಾಶಿಯವರಿಗೆ ಅಷ್ಟಮದಲ್ಲಿ ರಾಹು ಇದ್ದಾನೆ, ಎಂಟನೇ ಮನೇಲಿ ಬುಧ ವಕ್ರ ಆಗಿರುತ್ತೆ. ಶುಕ್ರ ಉಚ್ಚನಾಗಿದ್ರು ಸಹ ನಿಮಗೆ ರಾಹು ಮತ್ತು ಆ ಒಂದು ಬುಧನ ವಕ್ರತ್ವದಿಂದ, ಧನಸ್ಥಾನಾಧಿಪತಿಯ ವಕ್ರತ್ವದಿಂದ ಖಂಡಿತವಾಗ್ಲೂ ದುಡ್ಡಿನ ಕಾಸಿನ ಈ ಒಂದು ವ್ಯವಹಾರದಲ್ಲಿ ಖಂಡಿತ ನಿಮಗೆ ದುಡ್ಡು ತುಂಬ ಲಾ ವೇಸ್ಟ್ ಆಗ್ತದೆ, ಖರ್ಚಾಗ್ತದೆ, ಲಾಸ್ ಆಗೋದಿಲ್ಲ. ಬಿಸ್ನೆಸ್ಸಲ್ಲಿ ದುಡ್ಡೇನೋ ಬರ್ತದೆ, ಲಾಭ ಬರ್ತದೆ, ಆದರೆ ತುಂಬ ದುಡ್ಡು ಖರ್ಚಾಗ್ತದೆ, ವಿಪರೀತವಾದ ಖರ್ಚು. ಕೊಡಬೇಕು, ಸಾಲ ತಗೊಂಡಿರೋ ಸಾಲ ರಿಟರ್ನ್ ಮಾಡಲೇಬೇಕು ಅಂತ ಪರಿಸ್ಥಿತಿ ಬರ್ತದೆ. ಸಾಲಕ್ಕೆ ಸಂಪಾದನೆ ಮಾಡಿದ್ರೆ ಸಾಲ ತೀರ್ಸಕ್ಕಂಥ ಪರಿಸ್ಥಿತಿ ಬಂದ್ಬಿಡ್ತೈತೆ. ಆಮೇಲೆ ವಿಪರೀತವಾದ ಸಂಚಾರ, ಸುಮ್ಮನೆ ಸುತ್ತಾಟ, ಋತುವಾಗಿ ಸುತ್ತಾಡ್ತಾ ಇರ್ತೀರಾ. ಕೆಲಸದ ವಿಚಾರವಾಗೋ ಮತ್ತೊಂದು ವಿಚಾರವಾಗಲೋ ಸಂಬಂಧಿಕರ ಒಂದು ಯಾವುದೊಂದು ಫಂಕ್ಷನ್ಗೋ ಪ್ರೋಗ್ರಾಮ್ಗೋ ಏನಾದಕ್ಕೂ ಹೋಗಲೇಬೇಕು. ಹೋಗಿಲ್ಲ ಅಂದರೆ ಜನಗಳ ಮಧ್ಯೆ ನಿಷ್ಠೂರ, ಮನಸ್ತಾಪಗಳು, ಜಗಳ ಇವೆಲ್ಲ ಬರ್ತದೆ, ಖಂಡಿತ ಹಾಗೆ ಆಗ್ತದೆ. ಇವೆಲ್ಲ ಸಿಂಹರಾಶಿಯಲ್ಲಿ ಈ ಒಂದು ವಿಚಾರದಲ್ಲಿ ಬಹಳ ಹುಷಾರಾಗಿರ್ಬೇಕು. ಸಂಬಂಧಿಕರ ಮಧ್ಯೆ ಜಗಳ ಆಗೋದು, ಮನಸ್ತಾಪಗಳು ಬರ್ತಕ್ಕಂಥದ್ದು, ಆ ದುಡ್ಡು ಕಾಸು ತುಂಬ ನಷ್ಟ ನಷ್ಟ ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬ ವೇಸ್ಟ್ ಆಗ್ತದೆ, ಖರ್ಚಾಗ್ತದೆ. ಆಮೇಲೆ ತುಂಬ ಸಂಚಾರ, ಓಡಾಟ ಓಡಾಟ ಜಾಸ್ತಿ ಇರುತ್ತೆ, ಓಡಾಡ್ತಾನೆ ಇರಬೇಕು ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಸೊ ಹಂಗಾಗಿ ಈ ತಿಂಗಳು ಏಪ್ರಿಲ್ ತಿಂಗಳು ಸ್ವಲ್ಪ ನೀವು ಹುಷಾರಾಗಿರಬೇಕು. ಹದಿನಾಲ್ಕನೇ ತಾರೀಕು ನಂತರ ಸ್ವಲ್ಪ ಅನುಕೂಲ ಆಗುತ್ತೆ ನಿಮ್ಗೆ ಆರೋಗ್ಯದ ವಿಚಾರದಲ್ಲಿ, ಆಮೇಲೆ ಕೆಲಸದ ವಿಚಾರದಲ್ಲಿ ಸ್ವಲ್ಪ ನಿಮಗೆ ಅನುಕೂಲ ಆಗುತ್ತೆ. ದುಡ್ಡು ಕಾಸಿಗೆಲ್ಲ ನಿಮಗೆ ಹಣದ ವ್ಯವಸ್ಥೆಗೆ ಸ್ವಲ್ಪ ಅನುಕೂಲ ಆಗುತ್ತೆ ಖಂಡಿತ ಈ ಒಂದು ಏಪ್ರಿಲ್ ಹದಿನಾಲ್ಕನೇ ತಾರೀಕು ನಂತರ ಸಿಂಹರಾಶಿಯವರಿಗೆ. ಇನ್ನು ಸಿಂಹರಾಶಿಯವರಿಗೆ ಭೂಮಿ ಮತ್ತು ಮನೆ ವಿಚಾರಕ್ಕೆ ಬರೋದಾದರೆ, ನಾ ನಾಲ್ಕನೇ ಮನೆ ಅಧಿಪತಿ ಕುಜ ಇಲ್ಲೇನಾಗಿದ್ದಾನೆ ಅಂದರೆ ಏಳನೇ ಮನೆಯಲ್ಲಿ ಕೂತ್ ಬಂದು ಕೂತ್ಕೊಂಡಿದ್ದಾನೆ. ಸಪ್ತಮ ಶನಿ, ಸಪ್ತಮ ಕುಜ. ಏಳನೇ ಮನೆಯಲ್ಲಿ ಇಬ್ಬರು ಶತ್ರುಗ್ರಹಗಳು, ಶತ್ರುಗ್ರಹ ಅನ್ನೋದಕ್ಕಿಂತ ಹೆಚ್ಚಾಗಿ ಶನಿಗ್ರಹ ಸ್ವಕ್ಷೇತ್ರದಲ್ಲಿದ್ದಾನೆ, ಮಿತ್ರಗ್ರಹ ಕುಜ ಶನಿ ಜೊತೆ ಇರೋದ್ರಿಂದ ಖಂಡಿತವಾಗ್ಲೂ ನಿಮ್ಗೆ ಏನಾಗ್ತದೆ, ದಾಂಪತ್ಯದಲ್ಲಿ ಅಥವಾ ಒಂದು ನಿಮಗೆ ಸ್ತ್ರೀಯರ ಮಧ್ಯೆ ಅಥವಾ ನಿಮ್ಮ ನೀವು ಮಾಡ್ತಕ್ಕಂಥ ವ್ಯವಹಾರ, ದುಡ್ಡು ಕಾಸಿನ ವ್ಯವಹಾರ, ಬಿಸ್ನೆಸ್ ಆಗಿರ್ಬೋದು, ಅದರಲ್ಲಿ ಮತ್ತು ಅಣ್ಣ ತಮ್ಮಂದ್ರೆ ವಿಶೇಷವಾಗಿ ಅಣ್ಣ ತಮ್ಮರು ದಾಯಾದಿಗಳ ಕಲಹ ಆಗ್ತಕ್ಕಂಥದ್ದು, ಆಸ್ತಿ ವಿಚಾರದಲ್ಲಿ ಸಣ್ಣ ಪುಟ್ಟ ಗಲಾಟೆ ಆಗ್ತಕ್ಕಂಥದ್ದು, ಮನಸ್ತಾಪ ಬರ್ತಕ್ಕಂಥದ್ದು. ಆಮೇಲೆ ನಮ್ಮ ಮನೆಯಲ್ಲಿ ಗಂಡ ಹೆಂಡತಿ ಮಧ್ಯೆ ಸಣ್ಣ ಪುಟ್ಟ ಮನಸ್ತಾಪ ಬರ್ತಕ್ಕಂಥ ಚಾನ್ಸಸ್ ಇರ್ತದೆ. ಬಟ್ ಅದು ಹೆಚ್ಚಾಗಿ ಇರೋದಿಲ್ಲ ನಿಮಗೆ. ಅದು ನಿಮಗೆ ಹದಿನಾಲ್ಕನೇ ತಾರೀಕು ನಂತರ ಕ್ರಮೇಣ ಹಂತ ಹಂತವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಸ್ಟಾರ್ಟಿಂಗು ನಿಮಗೆ ಸ್ವಲ್ಪ ಹುಷಾರು, ಏಪ್ರಿಲ್ ಒಂದರಿಂದ ಹದಿನಾಲ್ಕನೇ ತಾರೀಕುವರೆಗೂ ಸ್ವಲ್ಪ ಹುಷಾರಾಗಿರ್ಬೇಕು. ಅದು ಅತಿ ಸ್ವಲ್ಪ ಗಲಾಟೆ, ಮನಸ್ತಾಪಗಳು, ಜಗಳಗಳು, ಭೂಮಿ ವಿಚಾರದಲ್ಲೋ ದುಡ್ಡು ಕಾಸಿನ ವ್ಯವಹಾರದಲ್ಲೋ, ವಿಶೇಷವಾಗಿ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ ತುಂಬ ಒತ್ತಡ ಬರುತ್ತೆ, ಪ್ರೆಷರ್ ಬರುತ್ತೆ, ಯಾರು ತೊಂದರೆ ಮಾಡ್ತಾರೆ ಅಥವಾ ಅಲ್ಲೇನಾದ್ರೂ ಕೆಲಸದಲ್ಲಿ ಕೆಲವೊಂದಷ್ಟು ಲಾಸ್ ಆಗೋಂಥ ಪರಿಸ್ಥಿತಿ ಬರ್ತದೆ. ಅದೆಲ್ಲ ನಿಮಗೆ ಸರಿ ಹೋಗ್ಬೇಕು ಅಂದರೆ ಹದಿನಾಲ್ಕನೇ ತಾರೀಕು ರವಿ ಮೇಷರಾಶಿಗೆ ಬಂದಮೇಲೆ ಕ್ರಮೇಣ ಹಂತ ಹಂತವಾಗಿ ಸರಿ ಹೋಗ್ತದೆ. ಹಂಗಾಗಿ ನಿಮಗೆ ಹದಿನಾಲ್ಕನೇ ತಾರೀಕು ನಂತರ ರವಿ ಮೇ ಅಶ್ವಿನಿ ನಕ್ಷತ್ರ ಬರೋದ್ರಿಂದ, ಅಶ್ವಿನಿ ನಕ್ಷತ್ರಾಧಿಪತಿ ಕೇತು ಎರಡರಲ್ಲಿರೋದ್ರಿಂದ ಖಂಡಿತ ಧನದ ಒಂದು ಅಭಿವೃದ್ಧಿ, ಧನದ ಒಂದು ನಿಮಗೆ ಅನುಕೂಲ ಆಗೇ ಆಗುತ್ತೆ. ಇನ್ನು ಸಿಂಹರಾಶಿಯವರಿಗೆ ಮದುವೆ ವಿಚಾರಕ್ಕೆ ಬರೋದಾದರೆ ಮದುವೆಗೆ ಸ್ವಲ್ಪ ಕಷ್ಟ ಇದೆ. ಮದುವೆ ಮದುವೆ ಮಾಡ್ಕೋಬೇಕಂತ ಓಡಾಡ್ತೀರಾ, ಏನೇನು ಎಲ್ಲ ಹೆಣ್ಣೆಲ್ಲ ನೋಡ್ತೀರಾ, ಮಾತುಕತೆ ಮಾಡ್ಕೋಬೇಕು ಅನ್ನೋ ಟೈಮಲ್ಲಿ ಏನಾದರೂ ಸಮಸ್ಯೆ ಬಂದು ಕಿತ್ತೋಗುತ್ತೆ. ಗುರು ಒಂಬತ್ತರಲ್ಲಿದ್ದಾನೆ, ಗುರು ಒಂಬತ್ತರಲ್ಲಿರೋದು ರವಿ ಒಂಬತ್ತನೇ ಮನೆಗೆ ಬರೋದು, ಇವೆರಡು ನಿಮಗೆ ಪ್ಲಸ್ ಪಾಯಿಂಟ್ ಆಗೋತದೆ ಆಗುತ್ತೆ ವಿಚಾರ ಬಿಟ್ಟರೆ ನಿಮಗೆ ಬೇರೆ ಫಲ ಸಿಗೋದಿಲ್ಲ. ಕೆಲವೊಂದು ವಿಚಾರದಲ್ಲೆಲ್ಲ ನಿಮಗೆ ಏನೇನು ಆಗಬೇಕಲ್ಲ ನಡೀತಾನೆ ಇರುತ್ತೆ. ಅದು ಯಾವ ರೀತಿ ಅಂದ್ರೆ ಕೈಗೆ ಬರುತ್ತೋ ಬಾಯಿಗೆ ಬರೋ ಅನ್ನೋ ರೀತಿ ಆಗುತ್ತೆ. ಯಾಕಂದ್ರೆ ಸಪ್ತಮದಲ್ಲಿ ಕುಜ ಶನಿ ಕಾಂಬಿನೇಷನ್ನು, ಅಷ್ಟಮದಲ್ಲಿ ರಾಹು ಬುಧ ವಕ್ರನಾಗಿ ಇಷ್ಟೆಲ್ಲ ಕೆಟ್ಟ ಫಲಗಳನ್ನ ನೀವು ಆ ಒಂದು ನಾಲ್ಕು ಗ್ರಹಗಳ ದೋಷಗಳಿಂದ ಕೆಲವೊಂದು ಉತ್ತಮವಾದಂಥ ಫಲಗಳನ್ನ ನೀವು ಅನುಭವಿಸೋಕ್ಕಾಗೋದಿಲ್ಲ. ಈ ರೀತಿಯಾಗಿ ನಿಮಗೆ ಫಲ ಸಿಂಹರಾಶಿಯವರಿಗೆ ಪ್ರಮಾಣ ಕಡಿಮೆ ಆಗ್ತದೆ. ಗುರು ಮತ್ತು ರವಿ ಎರಡು ಗ್ರಹಗಳಿಂದ ಏನೇನು ನಿಮಗೆ ತಕ್ಕ ಮಟ್ಟಿಗೆ ಸಿಗಬೇಕೋ ದನದ ಕ ದನದ ವಿಚಾರದಲ್ಲಿ, ದುಡ್ಡಿನ ವಿಚಾರದಲ್ಲಿ, ವ್ಯವಹಾರದಲ್ಲಿ, ಆರೋಗ್ಯದಲ್ಲಿ ಗುರು ಮತ್ತು ರವಿ ನಿಮಗೆ ಸ್ವಲ್ಪ ಅನುಕೂಲ ಮಾಡಿಕೊಡ್ತಾರೆ. ಎಜುಕೇಷನ್ ಮಾಡ್ತಕ್ಕಂಥವರು ವಿಶೇಷವಾಗಿ ಸ್ಟೂಡೆಂಟ್ಸ್ಗೆ ಸ್ವಲ್ಪ ಕಷ್ಟ ಇದೆ. ಈ ತಿಂಗಳು ಏಪ್ರಿಲ್ ತಿಂಗಳು ಸ್ವಲ್ಪ ಎಕ್ಸಾಮ್ಸ್ ಆದಾದ್ರು ಬರೆಯಾಗಿದ್ದು ಸ್ವಲ್ಪ ಹುಷಾರಾಗಿ ಕಾಳಜಿ ಕಾಳಜಿ ವಹಿಸಬೇಕು, ಕಾನ್ಸಂಟ್ರೇಷನ್ ಮಾಡಬೇಕು. ಸ್ವಲ್ಪ ಕಾನ್ಸಂಟ್ರೇಷನ್ ಡೈವರ್ಟ್ ಆಗುತ್ತೆ, ಸ್ವಲ್ಪ ತೊಂದರೆ ಆಗ್ತದೆ. ಅದ್ರ ಬಗ್ಗೆ ಸ್ವಲ್ಪ ಗಮನ ಇರಲಿ, ಆರೋಗ್ಯದ ಬಗ್ಗೆ ಗಮನ ಇರಲಿ. ತಲೆನೋವು ಬರೋ ಚಾನ್ಸಸ್ ಇರ್ತದೆ, ಎಕ್ಸಸ್ ಆಫ್ ಹೀಟ್ ಆಗ್ತಕ್ಕಂಥ ಸಮಸ್ಯೆ ಇರುತ್ತೆ, ಜ್ವರ ಬರ್ತಕ್ಕಂಥ ಸಮಸ್ಯೆ ಇರ್ತದೆ. ಹಂಗಾಗಿ ಏನೇ ಬಂದರೂ ಎಲ್ಲ ಹದಿನಾಲ್ಕನೇ ತಾರೀಕುವರೆಗೂ ತುಂಬ ಕಷ್ಟ ಇರುತ್ತೆ. ಹದಿನಾಲ್ಕು ನಂತರ ತುಂಬ ಅನುಕೂಲ ಆಗ್ತದೆ. ಅದು ಕ್ರಮೇಣ ಹಂತ ಹಂತವಾಗಿ ನಿಮಗೆ ಎಲ್ಲ ಡೆವಲಪ್ಮೆಂಟ್ ಆಗುತ್ತಾ ಹೋಗ್ತದೆ. ಇದಿಷ್ಟು ನಿಮಗೆ ಸಿಂಹರಾಶಿಯವರ ಒಂದು ಸಣ್ಣ ಏಪ್ರಿಲ್ ತಿಂಗಳ ಭವಿಷ್ಯ. ಕನ್ಯಾ ರಾಶಿಯವರ ವಿಚಾರಕ್ಕೆ ಬರೋದಾದ್ರೆ ನೋಡಿ, ಕನ್ಯಾ ರಾಶಿಯವರಿಗೆ ಲಗ್ನದಲ್ಲೇ ಕೇತು ಇದ್ದಾನೆ, ಸಪ್ತಮದಲ್ಲಿ ರಾಹು ಇದ್ದಾನೆ. ಈ ಲಗ್ನಾಧಿಪತಿ ಅಂದ್ರೆ ರಾಶ್ಯಾಧಿಪತಿ ಆದಂಥ ಬುಧ ವಕ್ರ ಆಗಿ ಸಪ್ತಮದಲ್ಲಿ ಬಂದು ನೀಚ ಆಗಿರೋದ್ರಿಂದ, ಬುಧ ನೀಚನಾಗಿ ವಕ್ರ ಆಗಿದ್ದಾನೆ ಬುಧ, ಖಂಡಿತವಾಗ್ಲೂ ಬಹಳ ಹುಷಾರಾಗಿರ್ಬೇಕು ಈ ಕನ್ಯಾ ರಾಶಿಯವರು. ನೋಡಿ, ಸಿಂಹ ರಾಶಿಯವರಿಗೆ ಈ ಒಂದು ತಿಂಗಳು ಫಿಫ್ಟಿ ಪರ್ಸೆಂಟ್ ಅಷ್ಟೇ ರಿಸಲ್ಟು. ನಾನು ಫಿಫ್ಟಿ ಪರ್ಸೆಂಟ್ ಅಂತ ಕೊಟ್ಟಿದ್ದೀನಿ. ಐವತ್ತು ಭಾಗ ನಷ್ಟ ಇರುತ್ತೆ, ಐವತ್ತು ಭಾಗ ಲಾಭ ಇರುತ್ತೆ. ಏನೋ ತುಂಬ ಉತ್ತಮವಾದಂಥ ತಿಂಗಳು ನಿಮಗೆ ಇದು ಆಗೋದಿಲ್ಲ. ಆ ಐವತ್ತು ಪರ್ಸೆಂಟ್ ಲಾಭ ಆಗೋದು ಸಹ ಏಪ್ರಿಲ್ ಹದಿನಾಲ್ಕರಿಂದ ನಿಮಗೆ ತುಂಬ ಐವತ್ತು ಪರ್ಸೆಂಟ್ ಲಾಭ ಆಗುತ್ತೆ. ಅಲ್ಲಿವರೆಗೂ ಸ್ವಲ್ಪ ನಷ್ಟ ಇರುತ್ತೆ. ಇನ್ನು ಕನ್ಯಾ ರಾಶಿಯವರೆಗೆ ಲಗ್ನದಲ್ಲೇ ಕೇತು ಇದ್ಕೊಂಡು ಸಪ್ತಮದಲ್ಲಿ ಬುಧ ಕನ್ಯಾ ರಾಶಿಯಾಧಿಪತಿ ಬುಧ ನೀಚ ಆಗಿ ವಕ್ರ ಆಗಿದ್ದಾನೆ. ಶುಕ್ರ ಉಚ್ಚನ ಇದ್ದಾನೆ ಸಪ್ತಮದಲ್ಲಿ. ಆದರೆ ರಾಹು ಸಪ್ತಮದಲ್ಲಿರೋದು ಶುಕ್ರ ಜೊತೆಲಿರೋದ್ರಿಂದ ದಾಂಪತ್ಯದಲ್ಲಿ ಏನಾದರೂ ಸಣ್ಣ ಪುಟ್ಟ ಗಲಾಟೆ ಬರುತ್ತೆ, ಮನಸ್ತಾಪ ಬರುತ್ತೆ. ಅಥವಾ ನೀವು ಯಾವುದಾದ್ರು ಪರಸ್ತ್ರೀ ವ್ಯಾಮೋಹನೋ ಅಥವಾ ಪರಸ್ತ್ರೀ ಜೊತೆ ಜಗಳ ಆಗ್ತಕ್ಕಂಥದ್ದು, ಈ ಥರ ಸಮಸ್ಯೆಗಳು ಬರೋ ಚಾನ್ಸಸ್ ಇರ್ತದೆ. ಯಾರಾದರೂ ಕನ್ಯಾ ರಾಶಿಯವರು ಪ್ರೀತಿ ಪ್ರೇಮ ಮಾಡ್ತಾ ಇದ್ರೆ ಅದು ಮ್ಯಾರೇಜ್ಗೆ ಕನ್ವರ್ಟ್ ಆಗ್ತಕ್ಕಂಥ ಯೋಗ ಖಂಡಿತ ಬರುತ್ತೆ. ಸ್ವಲ್ಪ ಗಲಾಟೆಗಳಾಗ್ತದೆ, ಅದ್ರ ಬಗ್ಗೆ ಕಾಳಜಿ ಇರಲಿ. ಆಮೇಲೆ ಕೆಲವೊಂದು ಈ ಲೋ ಲವ್ ಮ್ಯಾರೇಜ್ ಅಂತೀವಲ್ಲ, ಓಡೋಗಿ ಮದುವೆ ಆಗ್ತಕ್ಕಂಥದ್ದು, ಆ ಥರ ಸನ್ನಿವೇಶಗಳು ಬರೋ ಚಾನ್ಸಸ್ ಇರುತ್ತೆ ಕನ್ಯಾ ರಾಶಿಯವರಿಗೆ. ಅದ್ರ ಕಡೆ ಗಮನ ಇರಬೇಕು. ಹೆಣ್ಮಕ್ಳೇ ಆಗಲಿ ಗಂಡು ಮಕ್ಳೇ ಆಗಲಿ ಸ್ವಲ್ಪ ವಿಶೇಷ ವಿಶೇಷವಾಗಿ ಪ್ರೀತಿ ವಿಚಾರದಲ್ಲಿ ಬಹಳ ಎಡವಟ್ಟು ಮಾಡ್ಕೋತೀರಾ. ಬೇಕಾದ್ರೆ ಗಮನಿಸಿ ನೀವು, ಯಾವುದೇ ಕನ್ಯಾ ರಾಶಿಯವರಿಗೆ ಯಾರಾದರೂ ಪ್ರೀತಿ ಪ್ರೇಮ ಲವ್ವಲ್ಲಿ ಬಿದ್ದಿದ್ರೆ, ಲವ್ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಆ ಅತಿಯಾದ ವ್ಯಾಮೋಹದಿಂದ, ಅತಿಯಾದ ಪ್ರೀತಿ ವ್ಯಾಮೋಹದಿಂದ ನಿಮ್ಮ ಒಂದು ಹುಡುಗನ ಜೊತೆ ಅಥವಾ ಹುಡುಗ ಆಗಿದ್ರೆ ಹುಡುಗಿ ಜೊತೆ ಮದುವೆ ಆಗ್ಬೇಕು ಅಂತ ಕೆಟ್ಟ ನಿರ್ಧಾರ ತಗೊಳ್ದು ಮದುವೆ ಆಗ್ಬಿಡ್ತಕ್ಕಂಥದ್ದು, ಅಥವಾ ದೂರ ಸಂಚಾರ ಮಾಡ್ತಕ್ಕಂಥದ್ದು, ಪ್ರೀತಿ ಅವರು ಅದೇನು ಹೇಳ್ತಾರೆ ಪ್ರೀತಿ ಕಂಡಿಲ್ಲ ಅನ್ನೋ ರೀತಿ ದೊಡ್ಡ ಹಿರಿಯರನ್ನ ಎದುರಾಕ್ ಎದುರಾ ಎದುರಾಕೊಳ್ತಕ್ಕಂಥದ್ದು, ತಂದೆ ತಾಯಿಯ ಜೊತೆ ಜಗಳ ಜಗಳ ಮಾಡ್ಕೊಳ್ತಕ್ಕಂಥ ಒಂದು ಕೆಟ್ಟ ಪರಿಸ್ಥಿತಿ ಈ ಒಂದು ವಿಶೇಷ ಏಪ್ರಿಲ್ ತಿಂಗಳಲ್ಲಿ ಬರ್ತದೆ. ಬಹಳ ಹುಷಾರಾಗಿರ್ಬೇಕು, ದುಡುಕಬಾರ್ದು. ನೋಡಿ ನೀವು ತಾಳ್ಮೆಯಿಂದ ನೀವು ಈ ಒಂದು ವಿಚಾರದಲ್ಲಿ ಕಾ ಮುಂದೆ ಹೆಜ್ಜೆ ಇಡಬೇಕು. ಇನ್ನು ಕನ್ಯಾ ರಾಶಿಯವರಿಗೆ ಧನದ ವಿಚಾರಕ್ಕೆ ಹೋದಾಗ ಶುಕ್ರ ಉಚ್ಚ ಸ್ಥಾನದಲ್ಲಿ ಏಳರಿಂದ ತುಂಬಾ ನಿಮಗೆ ಬಿಸ್ನೆಸ್ ಅಲ್ಲಿ ಡೆವಲಪ್ಮೆಂಟ್ ಆಗುತ್ತೆ, ವ್ಯವಹಾರದಲ್ಲಿ ತುಂಬಾ ಅನುಕೂಲ ಆಗ್ತದೆ. ಯಾಕಂದ್ರೆ ಆರನೇ ಮನೆಯಲ್ಲಿ ಕುಜಾಶನಿ ಆರನೇ ಭಾವ ಗೋಚಾರದಲ್ಲಿರೋದ್ರಿಂದ ಅತ್ಯುನ್ನತವಾದಂಥ ಯಶಸ್ಸು ಕಾಣ್ತೀರಾ. ವಿದ್ದು ಉದ್ಯೋಗದಲ್ಲಿ ನಿಮ್ಮ ಕರ್ಮ ಯಾರಾದರೂ ಕೆಲಸಕ್ಕೆ ಎಜುಕೇಶನ್ ಮಾಡ್ತಕ್ಕಂಥ ಹುಡುಗರು ಕೆಲಸಕ್ಕೆ ಹುಡುಕ್ತಾ ಇದ್ರೆ ಖಂಡಿತ ಕೆಲಸ ಸಿಗುತ್ತೆ. ಏಪ್ರಿಲ್ ತಿಂಗಳಲ್ಲಿ ಟ್ರೈ ಮಾಡಿ, ಖಂಡಿತ ಕೆಲಸ ಸಿಗುತ್ತೆ ನಿಮಗೆ. ಆಮೇಲೆ ಉದ್ಯೋಗದಲ್ಲಿ ಯಶಸ್ಸು, ಆಲ್ರೆಡಿ ಕೆಲಸದಲ್ಲಿರೋರಿಗೆ ಪ್ರಮೋಷನ್ ಸಿಗುತ್ತೆ, ದುಡ್ಡು ಕಾಸು ಸಂಪಾದನೆ ಇಲ್ಲ. ಯಾರಾದರೂ ಸ್ವಂತ ಬಿಸ್ನೆಸ್ ಮಾಡ್ತಾರೆ, ದುಡ್ಡು ಕಾಸು ಅಂತ ಹಣದ ಸಂಪಾದನೆ ಲಾಭ ಎಲ್ಲ ಚೆನ್ನಾಗಾಗುತ್ತೆ, ದುಡ್ಡೆಲ್ಲ ಇಂಪ್ಲಿಮೆಂಟ್ ಚೆನ್ನಾಗಾಗುತ್ತೆ, ಖಂಡಿತ ಅಭಿವೃದ್ಧಿ ಆಗೇ ಆಗುತ್ತೆ. ಯಾಕಂದರೆ ಶುಕ್ರ ನಿಮ್ಗೆ ಎರಡನೇ ಮನೆ ಅಧಿಪತಿಯಾಗಿ ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿ ಏಳರಲ್ಲಿ ಉಚ್ಚ ಸ್ಥಾನ ಆಗಿರೋದ್ರಿಂದ ವ್ಯವಹಾರದಲ್ಲಿ ಮತ್ತು ನಿಮ್ಮ ಒಂದು ಫ್ಯಾಮಿಲಿ ಕಡೆಯಿಂದ ಸಪೋರ್ಟ್ ಸಿಗುತ್ತೆ ನಿಮಗೆ. ಆಸ್ತಿ ಪಾಸ್ತಿ ವಿಚಾರದಲ್ಲೂ ನಿಮಗೆ ಲಾಭ ಆಗುತ್ತೆ ಖಂಡಿತ. ಯಾರಾದರೂ ನಿಮಗೆ ನಿಮ್ಗೇನಾದರೂ ನೀವು ಹೊಸ ಒಂದು ವಾಹನ ಖರೀದಿ ಮಾಡಬೇಕು ಅಂದ್ಕೊಂಡಿದ್ರೆ ಆ ವಾಹನ ಖರೀದಿ ಮಾಡ್ಬೋದು, ವಾಹನದ ಲಾಭನೂ ಸಿಗುತ್ತೆ ನಿಮಗೆ. ಅದರಿಂದ ನಿಮಗೆ ಮುಂದೆ ಲಾಭ ಆಗ್ತಕ್ಕಂಥ ಚಾನ್ಸಸ್ಸು ಇರ್ತದೆ. ಮದುವೆ ಮಾಡ್ಕೊಳ್ಬೇಕು ಅಂದ್ಕೊಂಡವ್ರಿಗೆ ಮದುವೆ ಮಾಡ್ಕೊಬೋದು. ಆದರೆ ಗುರು ಅಷ್ಟಮದಲ್ಲಿ ಇರೋದ್ರಿಂದ ಇಲ್ಲಿ ವಯ ಗುರು ಜೊತೆ ವ್ಯಯಾಧಿಪತಿ ರವಿ ಅಷ್ಟಮದಲ್ಲಿ ಉಚ್ಚನಾಗಿರೋದ್ರಿಂದ, ಶುಕ್ರ ನಿಮ್ಗೆ ಸಪ್ತಮದಲ್ಲಿ ಉಚ್ಚನಾಗಿ ಬರೋದ್ರಿಂದ ಮದುವೆ ಲೀಗಲ್ ಆಗಿ ಮದುವೆ ಆಗೋದಕ್ಕಿಂತ ಇಲ್ಲೀಗಲ್ ಅಫೇರ್ಸ್ ಅಂತೀವಲ್ಲ, ಇಲ್ಲೀಗಲ್ ಆಗಿ ಅಫೇರ್ಸ್ ಮಾಡ್ತಕ್ಕಂಥದ್ದು, ಪರಸ್ತ್ರೀ ವ್ಯಾಮೋಹ ಆಗ್ತಕ್ಕಂಥದ್ದು, ಲವ್ ವಿಶೇಷವಾಗಿ ಲವ್ ಮ್ಯಾರೇಜ್ಗಳಾಗ್ತಕ್ಕಂಥ ಯೋಗ ಈ ಮಂತಲ್ಲಿ ಜಾಸ್ತಿ ಆಗ್ತದೆ. ಅದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿರ್ಬೇಕು. ಇದು ಈ ರಾಶಿಯವರು ಈ ರಾಶಿಯವರೆಗೆ ಅಂತ ಏನಲ್ಲ, ಇದು ವೃಷಭ ಇದು ತುಲಾ ರಾಶಿವರೆಗೂ ಅನ್ವಯಿಸುತ್ತೆ. ಅದು ನೆಕ್ಸ್ಟ್ ಹೇಳ್ತೀನಿ ನಾನು. ಇನ್ನು ಎಜುಕೇಷನ್ ವಿಚಾರದಲ್ಲಿ ಬರೋದಾದ್ರೆ, ಸ್ಟೂಡೆಂಟ್ಸ್ಗೆ ಬರೋದಾದ್ರೆ ಸ್ವಲ್ಪ ಎಜುಕೇಷನಲ್ಲಿ ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ. ಸೆಕೆಂಡ್ ಕ್ಲಾಸು ಜಸ್ಟ್ ಪಾಸ್ ಆಗ್ತಕ್ಕಂಥ ರಿಸಲ್ಟ್ ತಗೊಳ್ತಕ್ಕಂಥ ಯೋಗ ಇರುತ್ತೆ. ಸ್ವಲ್ಪ ಕಾನ್ಸಂಟ್ರೇಷನ್ ಮೇಷ ಸಿಂಹರಾಶಿಯವರಿಗೆ ಅಷ್ಟೇ, ಆ ಕನ್ಯಾ ರಾಶಿಯವ್ರಿಗಷ್ಟೇ ಎಜುಕೇಷನ್ ಬಗ್ಗೆ ಬಹಳ ಕಾಳಜಿ ಇರಲಿ. ಎಜುಕೇಷನಲ್ಲಿ ಸ್ವಲ್ಪ ಡ್ರಾಪ್ ಡ್ರಾಪ್ ಆಗ್ತಕ್ಕಂಥ ಸಮಸ್ಯೆ ಬರ್ತದೆ. ಸ್ವಲ್ಪ ಕಾನ್ಸಂಟ್ರೇಷನ್ ಮಾಡಿ ಚೆನ್ನಾಗಿ ಓದಿದ್ರೆ ಅನುಕೂಲ ಆಗ್ತದೆ. ಅದ್ರ ಬಗ್ಗೆ ಸ್ವಲ್ಪ ಹುಷಾರಾಗಿ ನೀವು ಕಾನ್ಸಂಟ್ರೇಷನ್ ಮಾಡಬೇಕಾಗ್ತದೆ.
ಇನ್ನು ಉದ್ಯೋಗದಲ್ಲಿ ಆಗಾಗ ಸ್ವಲ್ಪ ಉದ್ಯೋಗದಲ್ಲಿ ಯಶಸ್ಸು, ಕೀರ್ತಿ, ಒಳ್ಳೆ ಲಾಭ ಎಲ್ಲ ಬರುತ್ತೆ. ಆದರೆ ನೀವು ಕೆಲವೊಂದಷ್ಟು ಅಪಮಾನಗಳನ್ನ, ಅವಮಾನಗಳನ್ನ ಎದುರಿಸಬೇಕಾದಂಥ ಪರಿಸ್ಥಿತಿ ಬರ್ತದೆ. ಅಲ್ಲಿ ಸ್ವಲ್ಪ ತೊಂದರೆ ಆಗ್ತಕ್ಕಂಥ ಚಾನ್ಸಸ್ ಇರುತ್ತೆ. ಆಮೇಲೆ ಒಂದು ಸ್ವಲ್ಪ ಜನ ನಿಮಗೆ ಗುರು ಹಿರಿಯರು ಯಾರಾದರೂ ನಿಮಗೆ ಅವ್ರ ಹತ್ರ ದ್ವೇಷ ಕಟ್ಕೊಳ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದ್ರ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಇನ್ನು ಶುಕ್ರ ನಿಮಗೆ ಒಂಬತ್ತನೇ ಮನೆ ಅಧಿಪತಿ ಆಗಿ ಸಪ್ತಮದಲ್ಲಿ ಇರೋದ್ರಿಂದ, ಬುಧನು ಲಗ್ನಾಧಿಪತಿ ರಾಶಿಯಾಧಿಪತಿ ಬುಧ ಅಲ್ಲೇ ಇರೋದ್ರಿಂದ ಕನ್ಯಾಧಿಪತಿ ಸ್ವಲ್ಪ ಅದೃಷ್ಟ ಕೈ ಹಿಡಿಯುತ್ತೆ. ಯಾವುದಾದ್ರೂ ಅದೃಷ್ಟದ ಮುಖಾಂತರ ದೇವರ ಆಶೀರ್ವಾದದಿಂದ ಖಂಡಿತ ಯಶಸ್ಸು, ಕೀರ್ತಿ ಈ ಬಂತ ಈ ತಿಂಗಳಲ್ಲಿ ಖಂಡಿತ ಧನಲಾಭ ಚೆನ್ನಾಗಾಗುತ್ತೆ. ಅದ್ರ ಬಗ್ಗೆ ಏನು ಚಿಂತೆ ಇಲ್ಲ. ಆರೋಗ್ಯದ ಬಗ್ಗೆ ಸ್ವಲ್ಪ ಕಾಳಜಿ ಇರಲಿ. ಸ್ಕಿನ್ ಅಲರ್ಜಿ ಆಗತಕ್ಕಂಥ ಸಮಸ್ಯೆ ಬರ್ತದೆ. ಮೈಯಲ್ಲೂ ಸ್ವಲ್ಪ ವಿಪರೀತವಾದಂಥದ್ದು ಉದ್ವೇಗಕ್ಕೊಳಗಾಗ್ತಕ್ಕಂಥದ್ದು, ಶಾರ್ಟ್ ಟೆಂಪರ್ ಕೋಪ ಬರ್ತಕ್ಕಂಥದ್ದು, ಕೋಪ ಮಾಡ್ಕೊಂಡು ಆತುರವಾತುರವಾಗಿ ನಿರ್ಧಾರ ತಗೊಳ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಬರ್ತದೆ. ತುಂಬ ವಿಶೇಷವಾಗಿ ರಾಯಲ್ ಆಗಿ ಜೀವನ ಮಾಡಬೇಕು ಅಂತೇಳಿ ದುಡ್ಡು ಕಾಸು ವಿಪರೀತವಾಗಿ ಖರ್ಚು ಮಾಡ್ತಕ್ಕಂಥ ಪರಿಸ್ಥಿತಿ ಬರ್ತದೆ. ಅದ್ರ ಬಗ್ಗೆ ನೀವು ವಿಶೇಷವಾಗಿ ಕಾಳಜಿ ವಹಿಸಬೇಕಾಗ್ತದೆ. ಸಂಚಾರ ಮಾಡ್ತಕ್ಕಂಥದ್ದು, ಫಾರಿನ್ ಟ್ರಿಪ್ಸ್ ಹೋಗ್ತಕ್ಕಂಥದ್ದು, ಟ್ರಿಪ್ಸ್ ಹೋಗ್ಬೇಕು, ತುಂಬ ಕಡೆ ಸಂಜ ಎಲ್ಲಾದರೂ ಟ್ರಿಪ್ ಆಗ್ಬೇಕಂತ ಗ್ರೂಪ್ಸ್ ಫ್ರೆಂಡ್ಸ್ ಜೊತೆ ಟ್ರಿಪ್ ಹೋಗ್ತಕ್ಕಂಥ, ದುಡ್ಡು ಕಾಸು ತುಂಬ ವೇಸ್ಟ್ ಮಾಡ್ತಕ್ಕಂಥ ಕೆಟ್ಟ ಪರಿಸ್ಥಿತಿ ಬಂದೇ ಬರುತ್ತೆ. ತುಂಬ ಸಂಚಾರ ಮಾಡೇ ಮಾಡ್ತೀರಾ. ಆ ರೀತಿ ಯೋಗ ಕನ್ಯಾ ರಾಶಿಯವರಿಗಿದೆ. ಈ ರೀತಿಯಾಗಿ ಕನ್ಯಾ ರಾಶಿಯವರು ಆ ಒಂದು ಸಣ್ಣ ಏಪ್ರಿಲ್ ತಿಂಗಳ ರಾಶಿ ಭವಿಷ್ಯ ಇದು. ಅದ್ರ ಬಗ್ಗೆ ವಿಶೇಷವಾಗಿ ಕಾಳಜಿ ಇರಲಿ ಇವರಿಗೆ. ದಯವಿಟ್ಟು ವಿಡಿಯೋ ಇಷ್ಟ ಲೈಕ್ ಮಾಡಿ, ನೀವು ಅಭಿಪ್ರಾಯನ ಕಮೆಂಟ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆ. ನಮಸ್ತೆ, ಒಳ್ಳೆಯದಾಗಲಿ.